ನಾಮಸ್ಮರಣೆ ಮಾಡೋದ್ರೊಳಗೆ ಎಂಥ ಶಕ್ತಿ ಅದನ್ನ ಕೇಳ್ತೀನಿ ನಿಮಗ. ಕಡಕೋಳದ ಮಡಿವಾಳಪ್ಪನವರು ಮಠದೊಳಗ ಕುಳ್ಳ ಬಡಿತಿದ್ರು. ಕಡಕೋಳದ ಮಡಿವಾಳಪ್ಪನವರು ಮಠದೊಳಗ ಕುಳ್ಳ ಬಡಿತಾ ಬಡಿತಾ ಇರಬೇಕಾದ್ರ ಬಡ್ದಿರ್ತಕ್ಕಂಥ ಕುಳ್ಳ, ತಟ್ಟಿರ್ತಕ್ಕಂಥ ಕುಳ್ಳ ಕಟ್ಟಿ ಮ್ಯಾಗ ಮಠದ ಅಂಗಳದೊಳಗ ಆರಕ್ಬೇಕಾದ್ರ ಒಬ್ಬ ಹೆಣ್ಮಗಳು ಮಡಿವಾಳಪ್ಪನವ್ರಿಗೆ ಗುರ್ತಿಲ್ಲಾರ್ದಂಗ ಎರಡು ಕುಳ್ಳು ಕಳುವು ಮಾಡ್ಕೊಂಡು ಹೋದಳು. ಎರಡು ಕುಳ್ಳ ಕಳುವು ಮಾಡ್ಕೊಂಡು ಹೋಗಿ ಆ ಹೆಣ್ಮಗಳು ಏನು ಮಾಡ್ಯಾಳ, ಅವಳ ಮನ್ಯಾಗ ಬಡ್ದಿರತಕ್ಕಂಥ ಹೆಣ್ಮಗಳು ಕಳುವು ಮಾಡ್ಕೊಂಡು ಹೋದವಳು ಬಡ್ದಿರತಕ್ಕಂಥ ಕುಳ್ಳಿನೊಳಗ ಮಡಿವಾಳಪ್ಪನವರು ಕುಳ್ಳ ಕಲಸಿ ಆ ಕಟ್ಟಿ ಮ್ಯಾಗ ಆರಾಕಿದಳು. ಆರಾಕಿರುವಂಥ ಸಂದರ್ಭದೊಳಗ ಒಂದು ದಿವಸ ಮಡಿವಾಳಪ್ಪನವರು ಆ ಹೆಣ್ಮಗಳ ಮನಿ ದಾರಿ ಹಿಡಿದು ನಡ್ಕೋತ ಬರಬೇಕಾದ್ರ ಅನೇಕ ಕುಳ್ಳಿನೊಳಗ ಮಡಿವಾಳಪ್ಪನವರು ತಟ್ಟಿರ್ತಕ್ಕಂಥ ಎರಡು ಕುಳ್ಳು ಕಂಡು, ಅವಾಗ ಮಡಿವಾಳಪ್ಪನವ್ರು ಏನು ಮಾಡ್ತಾರ, ನನ್ನ ಮಠದಾಗಿರಬೇಕಾಗಿರುವಂಥ ಕುಳ್ಳ ಈ ತಾಯಿ ಕಟ್ಟಿ ಮ್ಯಾಗ ಯಾಕೆ ಬಂದಾವ ಅಂತ ತಿಳ್ಕೊಂಡು ಅಲ್ಲಿ ಅನೇಕ ಕುಳ್ಳದಾವ, ಅವಕ್ಕೆ ಯಾವಕ್ಯಾವಕ್ಕೂ ಮಡಿವಾಳಪ್ಪನವರು ಮುಟ್ಲಿಲ್ಲ. ಅವ್ರ ಕೈಯಾರ ತಟ್ಟಿರ್ತಕ್ಕಂಥ ಕುಳ್ಳ ಆ ಎರಡೂ ಕುಳ್ಳ ಹಿಂಗೆ ತಗೋಬೇಕಾದ್ರ ಅಡಿಗೆ ಮನೆಯಾಗಿರುವಂಥ ಹೆಣ್ಮಗಳು ಓಡೋಡಿ ಬಂದು ಮಡಿವಾಳಪ್ಪನವರಿಗೆ ಅಂದಳಂತ, ಏನ್ರೀ ಮಡಿವಾಳಪ್ಪನವರೇ, ನಮ್ಮ ಮನೆ ಕಟ್ಟಿ ಮ್ಯಾಗಿರುವಂಥ ಕುಳ್ಳ ನೀವ್ಯಾಕೆ ತಗೊಂಡು ಹೊಂಟೀರಿ? ಅವಾಗ ಮಡಿವಾಳಪ್ಪನವ್ರು ಅಂತಾರ, ಅಮ್ಮ ಇವು ನನ್ನೂ ಅದಾವ ಅಂತ ತಿಳ್ಕೊಂಡು ನಾ ತಗೋಕತ್ತೀನಿ. ಹೆಣ್ಮಗಳಂದಳು, ಇಲ್ಲ ಈ ಕುಳ್ಳ ನನ್ನೂ ಅದಾವ ಅಂದಳು. ನಂದಂತ ಹೆಣ್ಮಗಳು ನಂದಂತ ಮಡಿವಾಳಪ್ಪನವರು. ಒಂದು ಮಾತು ಹೇಳ್ತೀನಿ, ಚಲೋ ಸತ್ಸಂಗ ನಡೆದಾದ, ಚಂದ ಜಾತ್ರೆ ನಡೆದಾದ, ಪುರಾಣ ನಡೆದಾದ ಅಂತಂದ್ರ ಜನ ಜಲ್ಲಿ ಸೇರಂಗಿಲ್ಲ. ಎಲ್ಲಾದ್ರೆ ಜಗಳ ನಡೆದಾದ ಅಂದ್ರ ಮನ್ಯಾಗಿದ್ದೋರು ಬಾಗಿಲು ಕೊಂಡಿ ಹಾಕಿ ಬಂದು ನೋಡ್ತಿರ್ತಾರೆ ಜಗಳ. ಇಲ್ಲಿ ಮಡಿವಾಳಪ್ಪನವರು ನಂದಂತಂತಿದ್ರು ಕೊಳ್ಳ, ಹೆಣ್ಮಗಳು ನಂದಂತಿದಳು ಕೊಳ್ಳ, ಇಡೀ ಊರು ಜನ ಸೇರ್ತು. ಸೇರ್ದವ್ರು ಯಾರಿಗನಬೇಕು? ಹೆಣ್ಮಗಳಿಗೇನು ಅಲ್ಲಿಲ್ಲ. ಮಡಿವಾಳಪ್ಪನವ್ರಿಗಂದ್ರು, ಏನ್ರೀ ಮಡಿವಾಳಪ್ಪನವ್ರೇ, ಆ ಕುಳ್ಳ ಹೆಣ್ಮಗಳಲ್ಲ ಕತ್ತಾಳ, ಕೊಡೋದು ಬಿಟ್ಟು ನೀವು ನಂದು ನಂದಲ್ಲ ಕತ್ತಿರಲ್ಲ, ಏನ್ ಹಿಂಗ ಮಾಡಿದ್ರ ಅಂತ ತಿಳ್ಕೊಂಡು ಊರ ದೈವ ಮಡಿವಾಳಪ್ಪನವ್ರಿಗೆ ಕೇಳಿದ್ರ. ಮಡಿವಾಳಪ್ಪನವ್ರು ಅಂತಾರ, ಇಲ್ರಪ್ಪ, ಇಲ್ಲಿ ಅನೇಕ ಕುಳ್ಳಗಳದಾವ ಆ ತಾಯಿ ಬಡ್ದಿರತಕ್ಕಂಥವ್ರು, ಆದ್ರೆ ನನ್ನ ಎರಡು ಕುಳ್ಳ ನಾ ತಗೊಂಡೀನಿ, ಆ ಕುಳ್ಳ ನನ್ನ ಅಲ್ಲ ಅಂತ ಮಡಿವಾಳಪ್ಪನವ್ರು ಅಂದಾಗ ಊರ ದೈವ ಮಡಿವಾಳಪ್ಪನವ್ರಿಗೊಂದು ಪ್ರಶ್ನೆ ಮಾಡ್ತಾರ, ಮಡಿವಾಳಪ್ಪನವರೇ, ಇವೇ ಕುಳ್ಳ ನಿಮ್ಮ ಅದಾವ ಅಂತ ಏನು ಗ್ಯಾರಂಟಿ ಅಂದರು. ಇಲ್ಲಿ ಅನೇಕ ಕುಳ್ಳ ಅದಾವ, ಅವೆಲ್ಲ ಬಿಟ್ಟಿರಿ, ಎರಡು ಕುಳ್ಳ ಕೈಯಾಗಿ ಹಿಡ್ದಿರಿ, ಇವೇ ನಿಮ್ಮ ಕುಳ್ಳ ಅದಾವ ಅಂತ ಏನು ಗ್ಯಾರಂಟಿ? ಅವಾಗ ಮಡಿವಾಳಪ್ಪನವರು ಯಾರು ಕೇಳಿದ್ರು ಊರ ದೈವಕ್ಕ ಏನು ಮಾಡ್ತಾರ, ಹೆಣ್ಮಗಳು ತಟ್ಟಿರ್ತಕ್ಕಂಥ ಕುಳ್ಳ ಆ ಹೆಣ್ಮಗಳ ಕಟ್ಟಿ ಮ್ಯಾಗಿರುವಂತ ಕುಳ್ಳ ಊರು ದೈವದವ್ರ ಕಿವಿಗೆ ಹಚ್ಚಿದ್ರು ಮಡಿವಾಳಪ್ಪನವರು. ಆ ಕುಳ್ಳ ಸುಮ್ಮನೆ ಇದ್ದು. ಯಾವಾಗ ಮಡಿವಾಳಪ್ಪನವರು ತಟ್ಟಿರ್ತಕ್ಕಂಥ ಕುಳ್ಳ ಊರ ದೈವದವರ ಕಿವಿಗೆ ಹಚ್ಚಿದ್ರ ಕುಳ್ಳು ಸಹಿತ ಮಹಾಂತ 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 ಶಿವಯೋಗಿ ಅಂತ ತಿಳ್ಕೊಂಡು ನುಡಿತಿತ್ತನ್ನುವಂಥದನ್ನ ನಾವೆಲ್ಲ ಕೇಳ್ತೀವಿ. ಯಾಕೆ ಈ ಮಾತು ಹೇಳೋದಂದ್ರ, ಆಗಾಗ ಆಗಾಗ ನಾಮಸ್ಮರಣೆ ಮಾಡೋದ್ರೊಳಗ ಕುಂತರು ನಾಮಸ್ಮರಣೆ, ನಿಂತರು ನಾಮಸ್ಮರಣೆ ಮಾಡಿದ್ರ ನಮ್ಮ ಬದುಕಿಗೆ ಒಂದಿಷ್ಟು ಆನಂದ ಆಗ್ತದ. ನನಗೆ ಗ್ಯಾರಂಟಿ ಅದ, ಮಾನ್ಶುಣಿ ಗ್ರಾಮದವ್ರು ಯಾರೂ ಸುಮ್ ಕೊಡಂಗಿಲ್ಲ. ಸ್ವಲ್ಪ ಅಂದ್ರೆ ಸ್ವಲ್ಪ ಜಯ ಜಯಕಾರ ಮಾಡ್ತಾರ. ಯಾಕೆ ಮಾಡ್ತಾರಂತಂದ್ರ, ದಾಸರವನು ಮಾತು ಹೇಳಿದ್ರು, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವಂದಿದ್ದರೆ ಸಾಕು ಅಂತ ಅಂದು ದಾಸರು ಹೇಳಿದ್ರ. ಮಾನ್ಶುಣಿಗಿ ಗ್ರಾಮದ ಭಕ್ತರು ಏನು ಹೇಳ್ತಾರಂದ್ರ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ಎಲ್ಲಮ್ಮ ತಾಯಿ ನಿನ್ನ ಆಶೀರ್ವಾದ ಹೊಂದಿದ್ದರೆ ಸಾಕು ಅನ್ನುವಂಥವ್ರು ಮಾರ್ಶುಣಿ ಗ್ರಾಮದ ಭಕ್ತರು. ಆ ತಾಯಿ ಆಶೀರ್ವಾದ ಯಾರ್ಯಾರಿಗೆ ಬೇಕಾಗ್ಯದ ಅವರೆಲ್ಲರೂ ಜಯಕಾರ ಮಾಡ್ರಿ. ಎಲ್ಲಮ್ಮ ತಾಯಿ ಮಾತಾಕಿ.